ಕೇರಳದಲ್ಲಿ ಭಾರಿ ಮಳೆಯಿಂದ ಭೂಕುಸಿತ. ದುರಂತದಲ್ಲಿ 7 ಜನರ ದುರ್ಮರಣ, 16 ಮಂದಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಜಿಟಿಡಿ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ. ಇಂದು ಮಧ್ಯಾಹ್ನ 3ಕ್ಕೆ ಜೆಪಿ ಭವನದಲ್ಲಿ ಮೀಟಿಂಗ್. ದೋಸ್ತಿ ಪಾದಯಾತ್ರೆ ಬಗ್ಗೆ ಚರ್ಚೆ ಸಾಧ್ಯತೆ. ಇಂದು CM Siddu, DCM DKShi Delhi tour. ಹೈಕಮಾಂಡ್ಗೆ ಹಗರಣಗಳ ರಿಪೋರ್ಟ್. ರಾಜ್ಯ ಸಂಪುಟ ಸರ್ಜರಿ ಬಗ್ಗೆಯೂ ಚರ್ಚೆ ಸಾಧ್ಯತೆ. ಇಂದು ನಾಳೆ ಬಿಜೆಪಿ ದಿಢೀರ್ ನೆರೆ ಪ್ರವಾಸ. ವಿಜಯೇಂದ್ರ, ಅಶೋಕ್ ಸೇರಿ 6 ನಾಯಕರ ತಂಡ ರಚನೆ. ಪಾದಯಾತ್ರೆಗೆ ಮುನ್ನ ಪ್ರವಾಹ ಸ್ಥಳಕ್ಕೆ ಭೇಟಿ, ಪರಿಶೀಲನೆ. ಗೂಡ್ಸ್ ರೈಲಿಗೆ ಹೌರಾ ಮುಂಬೈ ಎಕ್ಸ್ಪ್ರೆಸ್ ರೈಲು ಡಿಕ್ಕಿ. ಘಟನೆಯಲ್ಲಿ 7 ಪ್ರಯಾಣಿಕರಿಗೆ ಗಾಯ, ಹಾಸ್ಪಿಟಲ್ಗೆ ದಾಖಲು. ಜಾರ್ಖಂಡ್ನ ಚಕ್ರಧರ್ಪುರ್ ಬಳಿ ಘಟನೆ.